ಈಗ ಟೈಮು ಆರು ಮುಕ್ಕಾಲಾಗಿದೆ. ಈಗ ನಾನು ಇನ್ನೂ ಮೂರು ಪ್ಲೇಸ್ ಕವರ್ ಮಾಡೋದಿದೆ. ಮೂರು ಪ್ಲೇಸು ಒಂದೇ ಸತಿ ಕವರ್ ಮಾಡಬೇಕು ಬೇಗ ಬೇಗ. ಅದಕ್ಕೆ ಈ ವಿಡಿಯೋದಲ್ಲೇ ನಾನು ಮೂರು ಪ್ಲೇಸು ಕವರ್ ಮಾಡ್ತೀನಿ. ಫಸ್ಟು ಈಗ ಈಗ ನಾವು ನೋಡಿದ್ದು ಆದಿಚುಂಚನಗಿರಿ, ಅದು ನೋಡಿದ್ದಾಯಿತು. ನಿಮ್ಮ ಬೆಟ್ಟದ ಮೇಲೆ ಹೋಗಿ ತೋರಿಸಿದೆ. ತುಂಬ ಸುಸ್ತಾಗಿದೆ, ಯಾಕಂದರೆ ಬೆಟ್ಟ ಎಕ್ಕಬೇಕಾಗಿತ್ತಲ್ವ. ಬೆಳಗ್ಗೆಯಿಂದ ಪೂರ್ತಿ ಪ್ಲೇಸಸ್ ನೋಡಿ ನೋಡಿ ಇದೊಂದೇ ಪ್ಲೇಸ್ ಅಂತ ಬಂದಿದ್ದರೆ ಆರಾಮಾಗಿರೋದು ಪೂರ್ತಿ ಕವರ್ ಮಾಡೋದಕ್ಕೆ. ಯಾಕಂದರೆ ಪೂ ಎಲ್ಲ ಪ್ಲೇಸಸ್ಸು ತೋರಿಸ್ಕೊಂಬಂದಲ್ಲ, ಸ್ವಲ್ಪ ಸುಸ್ತಾಗಿದೆ. ಈಗ ಫೈನಲಾಗಿ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀರಿ, ಯಡಿಯೂರು ಹತ್ರ ಇರೋದಿದು. ಅದಾದಮೇಲೆ ಅಲ್ಲೇ ಹಟ್ಟಿ ಲಕ್ಕಮ್ಮ ಜಲಗೇರಮ್ಮ ಈ ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ. ಇದು ಮೂರು ಪ್ಲೇಸು ನಾನು ಇದೊಂದೇ ವೀಡಿಯೋದಲ್ಲಿ ಕವರ್ ಮಾಡ್ತೀನಿ. ಈಗ ಊಟ ಮಾಡೋಣ. ನೋಡಿ, ಹೋಟ್ಲ್ ಹತ್ರ ಬಂದೆ. ಇದು ಹೋಟ್ಲು ಆದಿಚುಂಚನಗಿರಿ ಹತ್ರನೇ ಬರುತ್ತೆ ಇದು. ನೋಡಿ, ಈಗ ನಾವು ಅಲ್ಲಿಂದ ಬಂದಿದ್ದು. ನೋಡಿ, ಈ ಕಡೆ ಹೋಗ್ಬೇಕು ನಾವೀಗ. ಹೋಟೆಲ್ ಇಲ್ಲಿ ಎದುರು ಕಡೆನೇ ಕಾಣಿಸುತ್ತೆ ಹೋಟೆಲ್ಲು. ನೋಡೋಣ ಹೇಗಿದೆ ಅಂತ. ಈಗ ಊಟ ಮಾಡ್ಕೊಂಡು ಈಗ ಟೈಮು ಆರು ಆರು ಮುಕ್ಕಾಲಾಗಿದೆ. ನಾವು ಊಟ ಮಾಡಿಕೊಂಡು ಪ್ಲೇಸಸ್ ಬೇಗ ಬೇಗ ಕವರ್ ಮಾಡ್ಬೇಕು, ತುಂಬ ಲೇಟ್ ಆಗೋಯ್ತು. ಈಗ ಇಲ್ಲೇನೋ ಆಗ್ಬಿಡುತ್ತೆ, ಯಾಕಂದರೆ ರೋಡ್ ಚೆನ್ನಾಗಿದೆ. ಬೆಂಗಳೂರು ಹತ್ತತ್ರ ಹೋಗೋದು ರೀಚ್ ಆಗೋದು ತುಂಬ ಕಷ್ಟ ಆಗ್ಬಿಡುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ, ನಿಮಗೆಲ್ಲ ಗೊತ್ತು. ನೋಡಿ, ಬಂತು ಊಟ. ಇದು ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಚೆನ್ನಾಗಿತ್ತು ಟೇಸ್ಟು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಒಂದು ಇದು ತಗೊಂಡೆ, ಮಶ್ರೂಮ್ ಪಲಾವು, ಅದ್ರ ಜೊತೆ ಚೆನ್ನಾಗಿತ್ತು. ಹಿಂಗೂ ಈಗ ಬಂದು ಯಡಿಯೂರು ಹತ್ರ. ನೋಡಿ, ಕತ್ಲಲ್ಲಿ ಯಾವತ್ತೂ ಬಂದಿರಲಿಲ್ಲ. ಎದುರುಗಡೆಯಲ್ಲಿ ಟಿಕೆಟ್ ಇರುತ್ತೆ, ಟಿಕೆಟ್ ತೊಗೊಂಡ್ರೇ ಒಳಗೆ ಎಂಟ್ರೆನ್ಸ್ ಬಿಡೋದು. ಟಿಕೆಟು ಮೂವತ್ತು ರೂಪಾಯಿ ಆಯಿತು. ನೋಡಿ, ಮೂವತ್ತು ರೂಪಾಯಿ ಅಂತೆ ಕಾರ್ಗೆ. ನಾವು ಯಾವಾಗಲೂ ಡೇ ಟೈಮ್ ಬಂದ್ರಿ ಅಂದರೆ ಹಿಂಗೆ ಒಳಗೆ ಬಿಡಲ್ಲ ಡೈರೆಕ್ಟಾಗಿ. ಇದು ಫಸ್ಟ್ ಟೈಮ್ ನಾವು ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಒಳಗೆ ಹೋಗ್ತಿರೋದು. ಡೇ ಟೈಮ್ ಆ ಕಡೆ ಹಿಂದಕ್ಕೆ ಹೋಗಿ ಪಾರ್ಕ್ ಮಾಡಬೇಕಾಗಿತ್ತು. ಈಗ ಏಳುವರೆ ಆಯಿತು. ನೋಡಿ, ಕತ್ಲಾಗಿದೆ. ನಾವು ವರ್ಷ ವರ್ಷ ಬರ್ತಾ ಇರ್ತೀರಿ. ನಾವು ಬಂದಾಗೆಲ್ಲ ಫಸ್ಟ್ ಈ ಪ್ಲೇಸ್ ನೋಡ್ತಾಯಿದ್ರಿ. ಬೆಳಗ್ಗೆನೇ ಬರ್ತಾಯಿದ್ದಿದ್ದು ನಾವು, ಒಂದು ಹನ್ನೆರಡು ಗಂಟೆ ಆ ರೀತಿ ಆಗೋದು. ಆದರೆ ಇವತ್ತು ಏಳು ಗಂಟೆ ಆಗಿದೆ, ಒಂದು ಏಳು ಇಪ್ಪತ್ತಾಗಿದೆ. ನೋಡಿ, ಅದಕ್ಕೆ ಜನನೂ ಕಮ್ಮಿ ಇದ್ದಾರೆ, ಇಲ್ದಿದ್ರೆ ಜನನೂ ತುಂಬ ಇರ್ತಾರೆ. ಫಸ್ಟ್ ಟೈಮ್ ದೇವಸ್ಥಾನದ ಹತ್ರ ಗಾಡಿ ಪಾರ್ಕ್ ಮಾಡ್ತಾ ಇರೋದು, ದೇವಸ್ಥಾನ ಎದುರುಗಡೆನೆ.
ಇದು ದೇವಸ್ಥಾನ ನೈಟಿಂದ ವ್ಯೂ ಯಾವತ್ತೂ ನೋಡಿರಲಿಲ್ಲ ನಾನು, ಡೇ ಟೈಮ್ ಬರ್ತಾ ಇದ್ದಿದ್ದಲ್ವ. ನೋಡಿ ನೈಟಿಂದ ಹಿಂಗೆ ಕಾಣಿಸುತ್ತೆ. ನೋಡಿ ಪೂರ್ತಿ ಲೈಟಿಂಗ್ಸ್ ಹಾಕಿದ್ದಾರೆ. ನಾವು ಫಸ್ಟು ಆ ಕಡೆಯಿಂದ ನೋಡ್ಕೊಂಬಂದಿದ್ದು, ಇದು ಲಾಸ್ಟಾಗಿ ಬಂದ್ರಿ ಒಳ್ಳೇದಾಯಿತು. ಯಾಕಂದರೆ ಬಾಗಿಲು ಹಾಕ್ಬಿಟ್ಟಿರ್ತಾರೆ ಅಂದ್ಕೊಂಡ್ವಿ, ಬಾಗಿಲು ಓಪನ್ ಇದೆ. ನೈಟಿಂದ ಯಾವತ್ತೂ ನೋಡಿರಲಿಲ್ಲ, ನೈಟಿಂದ ನೋಡೋ ಥರನೂ ಆಯಿತು ದರ್ಶನ. ನೋಡಿ ಆಕಾಶ ಕಪ್ಪಗಿದೆ, ದೇವಸ್ಥಾನ ಯಾವ ರೀತಿ ಕಾಣಿಸುತ್ತೆ ನೈಟಲ್ಲಿ. ಈಗ ಇದಾದಮೇಲೆ ಇನ್ನೂ ಎರಡು ದೇವಸ್ಥಾನ ಇದೆ, ಅದು ಓಪನ್ ಮಾಡಿರ್ತಾರೆ, ಹೋಗಿ ನೋಡಬೇಕು. ನೋಡಿ ಒಳಗೆ ಯಾರೂ ಇಲ್ಲ, ಎಂಟ್ರೆನ್ಸ್ ಆರಾಮಾಗಿ ಹೋಗ್ಬೋದು. ಇಲ್ಲಾಂದರೆ ಕ್ಯೂದಲ್ಲಿ ಹೋಗಬೇಕಾಗಿತ್ತು. ಜನ ಇರಲಿ ಇಲ್ಲದೇ ಇರಲಿ, ಇದು ಜಾಸ್ತಿ ದೂರನೇ ನಡಿಬೇಕು. ಎಲ್ಲ ಸೆಟ್ ಮಾಡಿಕ್ಬಿಟ್ಟಿದ್ದಾರೆ. ನೋಡಿ ಒಳಗೆ ಬಂದೆ, ಒಳಗೆ ಈ ರೀತಿ ಇದೆ. ಇದೆಲ್ಲ ಕಲ್ಲಲ್ಲಿ ಕೆತ್ತನೆ ಮಾಡಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಈ ರೀತಿ ಇರೋದಕ್ಕೆ ಆರಾಮಾಗಿ ಹೋಗ್ತಿದ್ದೀರಿ, ಇಲ್ಲಾಂದರೆ ಪೂರ್ತಿ ಇನ್ನು ಕ್ಯೂ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇರುತ್ತೆ ಅಂತ. ಹಂಗೆ ಸುತ್ತಾಕೊಂಡು ಸುತ್ತಾಕೊಂಡು ಹೋಗಬೇಕು. ಬನ್ನಿ ಮುಂದೆ ತೋರಿಸ್ತೀನಿ ಯಾವ ರೀತಿ ಹೋಗಬೇಕು ಜನ ಇದ್ದರೆ ಅಂತ. ನೋಡಿ ಇಲ್ಲಿ ಸೈಡಲ್ಲಿ ಗೇಟ್ ಕಾಣಿಸ್ತಿದೆಯಲ್ಲ ನೋಡಿ, ಇದು ಹಿಂಗೆಲ್ಲ ಸುತ್ತಾಕೊಂಡು ಹಿಂಗೆಲ್ಲ ಸುತ್ತಾಕೊಂಡು ಬರಬೇಕು ಜನ ಜಾಸ್ತಿ ಇದ್ದರು ಅಂದರೆ. ಈಗ ಹಿಂಗೆ ಡೈರೆಕ್ಟಾಗಿ ಹೋಗ್ಬೋದು. ಈ ರೀತಿ ಡೈರೆಕ್ಟಲ್ಲಿದ್ರೂ ತುಂಬಾ ನಡಿಬೇಕು. ಎಷ್ಟು ಸೈಲೆಂಟಾಗಿದೆ ದೇವಸ್ಥಾನ ನೈಟಲ್ಲಿ ಬಂದಿರೋದಕ್ಕೆ. ನೋಡಿ ಅಲ್ಲೇನೋ ಪೂಜೆ ಮಾಡ್ತಿದ್ದಾರೆ. ಈ ರೀತಿ ಜನ ಕಮ್ಮಿ ಇದ್ದರೆ, ಯಾರೂ ಇಲ್ಲ ಅಂದರೆ ಬಂದು ದರ್ಶನ ಮಾಡೋದಕ್ಕೆ ಒಂಥರ ಫೀಲ್ ಕೊಡುತ್ತೆ, ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಕ್ಯೂದಾಗ ಹಿಂಗೆ ಹೋಗಿ ಹಂಗೆ ಸುತ್ತಾಕ್ಕೊಂಡು ಬರಬೇಕು ಜನ ಇದ್ದಿದ್ರೆ. ಈಗ ಹಿಂಗೆ ಡೈರೆಕ್ಟಾಗಿ ಆರಾಮಾಗಿ ಹೋಗ್ಬೋದು. ನೋಡಿ ದೇವಸ್ಥಾನ ಆಚೆಗಡೆಯಿಂದ ಹಿಂಗೆ ಕಾಣಿಸುತ್ತೆ. ನಂಗೆ ವೀಡಿಯೋ ಮಾಡೋದಕ್ಕೂ ಚೆನ್ನಾಗಿದೆ ಜನ ಕಮ್ಮಿ ಇರೋದಕ್ಕೆ. ನೋಡಿ ಅಲ್ಲೊಂದು ದೇವಸ್ಥಾನ ಇದೆ, ಅದು ತುಂಬ ಜನ ಬರೋರು ಅದು ನೋಡಲ್ಲ, ತೋರಿಸ್ತೀನಿ. ಒಳಗೆ ಅಲೋ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬ ದೇವಸ್ಥಾನಗಳಲ್ಲಿ ಅಲೋ ಮಾಡಲ್ಲ. ನೋಡಿ ಬೇಕಂದರೆ ವೀಡಿಯೋ ಪಾಸ್ ಮಾಡಿ ನೋಡ್ಕೊಳ್ಳಿ, ನಾನು ಗೊತ್ತಿಲ್ಲದಿರೋ ಥರ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿಂದ ಬೇಕಂದರೆ ಝೂಮ್ ಹಾಕಿ ವೀಡಿಯೋ ಪಾಸ್ ಮಾಡ್ಕೊಳ್ಳಿ.
ಈ ದೇವಸ್ಥಾನ ಇನ್ನೊಂದು ಸ್ಪೆಷಲ್ ಏನಂದರೆ, ಮೇಲೆ ನೀವು ಸ್ಟೋರಿ ಪೂರ್ತಿ ಇದೆ ಸಿದ್ಧಲಿಂಗೇಶ್ವರದು ಸ್ಟೋರಿ ಯಾವ ರೀತಿ ಅಂತ ಕಲ್ಲಲ್ಲಿ ಕೆತ್ತನೆ ಮಾಡಿ ಇಕ್ಕಿದ್ದಾರೆ. ಪೂರ್ತಿ ನೋಡ್ಕೊಂಡು ಹೋಗ್ಬೋದು ನಾವು. ಬನ್ನಿ, ಆ ಕಡೆ ಒಂದು ದೇವರಿದೆ, ಅದು ಹೋಗಿ ನೋಡೋಣ. ನೋಡಿ, ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಸನ್ನಿಧಿ. ಇಲ್ಲಿ ಇರೋದು ಬರೀ ವೀರಭದ್ರ ಇದೆ, ಭದ್ರಕಾಳಿ ಸನ್ನಿಧಿ ಅಂತಲೂ ಇದೆ. ಕೆಳಗೆ ಕೆಳಗೆ ಏನಾದರೂ ಇರುತ್ತೇನೋ ಗೊತ್ತಿಲ್ಲ, ಅಲ್ಲಿ ಬರೀ ವೀರಭದ್ರ ಅದು ಮಾತ್ರ ಇತ್ತು. ನೋಡಿ, ಅಲ್ಲಿ ಮೇಲೆ ಪೂರ್ತಿ ಸ್ಟೋರಿ ಇರುತ್ತೆ. ಈಗ ಅದೆಲ್ಲ ನೋಡೋದಕ್ಕೆ ಟೈಮ್ ಇಲ್ಲ, ಇನ್ನೊಂದು ಪ್ಲೇಸಿಗೆ ಬೇರೆ ಹೋಗ್ಬೇಕಲ್ವ, ಇನ್ನೆರಡು ಪ್ಲೇಸ್ ಕವರ್ ಮಾಡಬೇಕು. ಇದು ನನ್ನ ಟ್ರಿಪ್ಪಲ್ಲಿ ಲಾಸ್ಟು ಪ್ಲೇಸಸ್ ಇದು. ಜನ ಇಲ್ಲ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ದರ್ಶನ ಮಾಡೋದಕ್ಕೆ. ಅಲ್ಲಿ ಬಾಗಿಲು ಒಂದು ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೇನೋ, ಈಗ ಏಳು ಮುಕ್ಕಾಲಾಗಿದೆ. ನೋಡಿ, ಮೇಲಿಂದ ಗೋಪುರ ನೋಡಬೇಕಂತ. ನಾವು ಯಾವುದೇ ದೇವಸ್ಥಾನಕ್ಕೆ ಬಂದರೂ ಮೇಲೆ ಗೋಪುರ ನೋಡಬೇಕಂತೆ. ನೋಡಿ, ರಿಟರ್ನ್ ಹೋಗೋದಕ್ಕೂ ಅದೇ ಥರ ಇದೆ. ನಾವು ಆ ಕಡೆಯಿಂದ ಬಂದಿದ್ದು, ಈ ಕಡೆ ಹಿಂಗೆ ರಿಟರ್ನ್ ಹೋಗೋದು ಎಕ್ಸಿಟು. ಮತ್ತು ಪ್ರಸಾದ ಎಲ್ಲ ಆಚೆ ಕೊಡ್ತಾರೆ. ಅಲ್ಲಿ ಪ್ರಸಾದ ಆಚೆ ಕೌಂಟರ್ ಇರುತ್ತೆ, ಪ್ರಸಾದ ಬೇಕಂದರೆ ತೊಗೊಬೋದು. ಬನ್ನಿ, ಆ ಕಡೆ ಒಂದು ಆನೆ ಇದೆ. ಆನೆ ಮೊದಲು ಇತ್ತು, ಈಗ ಸತ್ತೋಗಿದೆ ಆನೆ, ಅದು ಇಲ್ಲ ಆನೆ. ಅದ್ರದ್ದು ಇದು ಆನೆದು ಬೊಂಬೆ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ರಿಯಲ್ ಅನಿಸ್ಬೇಕು. ತುಂಬ ಜನ ಇಲ್ಲಿ ನೋಡ್ಕೊ ನೋಡ್ತಾರಲ್ವ, ಅವರೆಲ್ಲ ರಿಯಲ್ ಆನೆ ಅಂದ್ಕೊಂಡು ನೋಡ್ಕೊಂಡು ಹೋಗ್ತಾರೆ, ಆ ರೀತಿ ಇದೆ. ನೀವು ನೋಡಿದ್ರೆ ಶಾಕ್ ಆಗ್ತೀರಾ, ನೋಡಿ ಬನ್ನಿ. ಈ ಕಡೆ ದೇವಸ್ಥಾನ ಆ ಕಡೆ ಇದೆ ಅಂದರೆ ಅದು ದೇವಸ್ಥಾನ ರೈಟಲ್ಲಿರುತ್ತೆ ಇದು ಆನೆ. ಅದು ಆನೆಗೆ ವಯಸ್ಸಾಗಿತ್ತು, ಈಗಿಲ್ಲ ಆನೆ ಅದು. ನೋಡಿ, ಇದು ಆನೆ ಸೇಮ್ ರಿಯಲ್ ಆನೆನೇ. ನೀವು ಡೈರೆಕ್ಟಾಗಿ ನೋಡಿದ್ರು ರಿಯಲ್ ಆನೆ ಅಂದ್ಕೊಬೇಕು. ನೀವು ಒಂದು ಐದು ನಿಮಿಷ, ಒಂದು ಒಂದು ನಿಮಿಷ ನೋಡಿ ನೀವು ಅದು ಕದಲಿದ್ದೀರ ಇದ್ದರೆ ಆವಾಗ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಇಷ್ಟಪಡ್ತಾರೆ ಈ ಆನೆನ, ಅದಕ್ಕಂತೇಳಿ ಅದ್ರ ಪ್ರತಿಮೆ ಮಾಡಿಬಿಟ್ಟಿದ್ದಾರೆ.
ನೋಡಿ, ಅಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನ ಈ ಕಡೆ ರೈಟಲ್ಲಿ ಇದು ಆನೆ ಇಲ್ಲಿರುತ್ತೆ, ನೋಡ್ಕೊಂಡೋಗಿ ಬರೋರು. ಈಗ ಹಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಬಂದರೆ ತುಂಬ ಕತ್ತಲಾಗಿದೆ. ಅಲ್ಲಿಂದ ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಇದೆ ಇದು ಹಟ್ಟಿಲಕ್ಕಮ್ಮ ದೇವಸ್ಥಾನ. ನೋಡಿ, ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಹಟ್ಟಿಲಕ್ಕಮ್ಮ ಅಂದರೆ ಲಕ್ಷ್ಮೀದೇವಿ. ನೈಟಲ್ಲಿ ಬಂದು ನನಗೆ ಒಂಥರ ಖುಷಿ ಆಗ್ತಿದೆ. ಯಾವತ್ತೂ ನಾನು ಇಲ್ಲಿ ನೈಟಲ್ಲಿ ಬಂದಿರಲಿಲ್ಲ. ದೇವಸ್ಥಾನ ಬಾಗ್ಲಾಕೋ ಟೈಮ್ ಇದು. ನಾವು ಬಂದ್ರಿ ಅಂತ ಅವರು ಸ್ವಲ್ಪ ಹೊತ್ತಿದ್ದು ಇದ್ದು ಇದ್ದರು ಅವರು. ಇಲ್ಲ, ಈಗ ಬಾಗ್ಲಾಕೊಂಡು ಹೋಗ್ತಿದ್ರು ಅವರು. ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ ದೇವ್ರದ್ದಿದು, ಆದರೂ ನಾನು ಟ್ರೈ ಮಾಡ್ತೀನಿ, ನೋಡೋಣ. ಜಸ್ಟು ಆಚೆ ಹೇಳಿದ್ರು ಬೇಗ ಹೋಗಿ ಬಾಗ್ಲಾಕ್ತಿದ್ದಾರೆ ಅಂತ, ಬೇಗ ಬೇಗ ಬಂದರೆ. ನೋಡಿ, ಇದು ವೆಂಕಟರಮಣ ಸ್ವಾಮಿ ಇದು. ಇಲ್ಲ, ಇದು ಹಟ್ಟಿಲಕ್ಕಮ್ಮ ವೆಂಕಟರಮಣ ಸ್ವಾಮಿ. ಪರ್ಮಿಷನ್ ಇಲ್ಲ, ಅವ್ರು ಗೊತ್ತಿಲ್ಲದೆ ಅವ್ರು ಒಳಗೆ ಪೂಜೆ ಮಾಡ್ತಿದ್ದಾರೆ, ಗೊತ್ತಿಲ್ಲದಿರೋ ಥರ ಮಾಡ್ತಾಯಿದ್ದೀನಿ. ಮತ್ತು ಜಲಗೇರಮ್ಮ ದೇವಸ್ಥಾನಕ್ಕೆ ಬಂದೆ, ಅದು ಬಾಗಿಲಾಕಿದೆ ನೋಡಿ. ಇನ್ನು ಸ್ವಲ್ಪ ಬೇಗ ಬಂದಿದ್ದರೆ ಓಪನ್ ಇರೋದೇನೋ. ನೋಡಿ, ಯಾರೂ ಇಲ್ಲ ಜಲಗೇರಮ್ಮ ದೇವಸ್ಥಾನ. ನನ್ನ ಜರ್ನಿ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ನಾನು ಪ್ಲೇಸಸ್ಸು ಎಲ್ಲೆಲ್ಲಿ ಹೋಗ್ತೀನಿ ಅದು ಕವರ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ.